ಅವ್ರು ಲಿಂಗೈಕ್ಯರಾದಾಗ 25-30 ಲಕ್ಷ ಜನ ಸೇರಿದ್ರಲ್ಲ ಸಂತರಿಗೆ. ಇವತ್ತಮ್ಮ ಭಗೀರಥ ಸ್ವಾಮೀಜಿಯವ್ರು ಹೇಳಿದ್ರಲ್ಲ, ನಮ್ಮ ಕೂಡಲ ಸಂಗಮದವ್ರಿಗೂ ಏನೂ ಇಲ್ಲ ಅಲ್ಲಿ. ಆ ಮಠದಾಗ ಏನು ಸುಡುಗಾಡು ಇರಲಿಲ್ಲ. ಆ ಪಂಕ ಹೆಂಗೆ ತಿರುಗ್ತಿತ್ತು, ಗರ್ರ ಗುರ್ರ ಗರ್ರ ಗುರ್ರ ಗರ್ರ. ಆ ಸ್ಪ್ರಿಂಗ್ ಹೋದು ಒಂದು ಸೋಫಾ ಎತ್ತರ ಸಿದ್ದೋಣ, ಹಿಂಗೆ ಕೂತ್ರೆ ತೆಗನಾಗೆ ಕುಂದಿರ್ಬೇಕು. ಹೇಳ್ಬೇಕಾದ್ರೆ ಇಬ್ರು ಬಂದು ಎಬ್ಬಿಸ್ಬೇಕು. ನಾನೇ ಒಮ್ಮೆ ಹೋದಾಗ ನೋಡಿ ನಾನೇ ಸೋಫಾ ಸೆಟ್ ಕೊಟ್ಟು ಕಳಿಸಿದೆ ಅವ್ರಿಗೆ. ತೀರಾ ಏನು ಮಾನವ ನೋಡ್ರಿ, ಡೈನಿಂಗ್ ಟೇಬಲ್ ಇಲ್ಲ, ಚಲೋ ಕಾಟಿಲ್ಲ, ಒಳಗೆ AC ಇಲ್ಲ, ಮಚ್ಚರದ ಹಣ್ಣಿನೂ ತೂತು ಬಿದ್ದಾವು, ಆ ತೂತದ ಹಣ್ಣು ಹಾಕಿ ಸೊಳ್ಳೆ ಹೋಗ್ತಾವು. ಇಂಥ ಸ್ವಾಮಿಗಳು ಇವ್ರನ್ನ ಇವತ್ತು ಉಚ್ಚಾಟನೆ ಮಾಡ್ಯಾರ. ಈ ಉಚ್ಚಾಟನೆ ಮಾಡೋರು ಸೊಂಡಿ ನೋಡ್ರಿ ಸ್ವಲ್ಪ ಹೆಣ್ಣದವು. ಯಾರನ್ನು ಉಚ್ಚಾಟನೆ ಮಾಡ್ತೀರಿ? ಜಗದ್ಗುರುಗಳನ್ನ ಪೂಜ್ಯರನ್ನ ಅಂದ್ರೆ ಉಚ್ಚಾಟನೆ ಮಾಡ್ಲಕ್ಕಾಗ್ತದ? ಭಕ್ತರವ್ರು ಏನಿರ್ತಾರೆ ಅವ್ರು ಏನು ಅದೇ ಭಕ್ತರೇ ಆಸ್ತಿ, ಅದೇ ಉತ್ತಾರೆ, ಅದೇ ಹಕ್ರೇಶ್ವರ, ಅದೇ ಸಬರೇಶ್ವರ. ನೀವೇನು ಕೂತಿರ್ಲ ಎಲ್ಲ ಗುರುಗಳು ಯಾರಪ್ಪ ಉತ್ತಾರಿಗಳು ಅಂದ್ರೆ ನೀವೇ. ಅವ್ರಿಗೇನೈತಿ ಈಗ ನಿಮ್ಮ ಮನೆಗೆ ಯಾರು ಮನೆಗೆ ಬಂದ್ರೆ ನಾವು ಊಟ ಪ್ರಸಾದ ಕೊಡುದಿಲ್ಲ, ಕರ್ಕೊಂಡು ಹೋಗ್ತೀರಿ, ಪಾದ ಪೂಜೆ ಮಾಡ್ತೀರಿ, 101 ರೂಪಾಯಿ ಇಡ್ತೀರಿ, ಮತ್ತೆ ಊಟ ಮಾಡಿಸಿ ಕಳಿಸ್ತೀರಿ. ಈ ಮೂರ್ಖರಿಗೆ ಸಮಾಜ ಕಟ್ಟುವಂತ ಒಬ್ಬ ಸ್ವಾಮೀಜಿಗಳು ಇವತ್ತು ಉಪ್ಪಾರ ಸಮಾಜ, ಹಾಲಮತ ಸಮಾಜ, ಒಮ್ಮೆ ನಾನು ಹಾಲಮತ ಸಮಾಜದ ಗುರುಗಳು ಪಾದಯಾತ್ರೆ ಮಾಡ್ಲಕತ್ತಿದ್ರು ಹಾವೇರಿ ಬಳಿ. ನನಗೆ ಹೇಳಿದ್ರು, ಇಲ್ಲ ಗುರುಗಳದ್ದು ಇಲ್ಲೇ ಪಾದಯಾತ್ರೆ ಉಂಟು. ನಾ ಹೋದೆ, ಇಟ್ಟು ಖುಷಿ ಪಟ್ರವರು. ಏ ಬಸನಗೌಡ ಬಂದ, ಏ ಬರ್ರಿ ಅಂತೇಳಿ, ನೀನೇ ನೋಡಪ್ಪ ಬಸನಗೌಡ ಮೊದಲು ಹಾಲು ಮತಕ್ಕೆ ST ಕೊಡ್ಬೇಕಂತ ಹೋರಾಟ ಮಾಡ್ದವ ನೀನೇ ವಿಧಾನಸಭೆದಾಗ ಅಂತ ಹೇಳಿ ನನಗೆ ಕಂಬಳಿ ಹಾಕಿ ಕುರಿ ಮ್ಯಾಗಿಟ್ಟು ಫೋಟೋ ತೆಗೆಸು. ಅದಕ್ಕೆ ಬಂಧುಗಳೇ, ನಾವು ಒಂದೇ ಸಮಾಜದ ಪರವಾಗಿ ಹೋರಾಟ ಮಾಡಲಿ ವಿಧಾನಸಭೆಯಲ್ಲಿ ಸಿದ್ದಣ್ಣವರಾಗಲಿ ನಾವಾಗಲಿ ಎಲ್ಲ ಸಮಾಜದ ಮೀಸಲಾತಿ ಅವ್ರವ್ರಿಗೆ ಏನು ಉಪ್ಪರ ಸಮಾಜ ಕಸ್ಕೋಬಾರ್ದು, ಹಾಲು ಮತ್ತು ಸಮಾಜ ಕಸ್ಕೋಬಾರ್ದು. 2Aದಾಗ ಹೋದ್ರೆ ಉಪ್ಪರ ಸಮಾಜಕ್ಕೆ ಅನ್ಯಾಯ ಆಗ್ತದೆ, ಹಾಲು ಮತ್ತು ಸಮಾಜಕ್ಕೆ ಅನ್ಯಾಯ ಆಗ್ತದೆ. 104 ಜಾತಿ ಅದಾವು ಎಲ್ಲಿ 2Aದಾಗ ಅಲ್ಲಿ ಹೋದ್ರೆ ನಮ್ಗೆ ತೊಂದರೆ ಆಗ್ತದೆ ಅಂತೇಳಿ ಅದರಿಂದ ಹೊರಗೆ ಬಂದು ನಾವು ಬೇರೆ ಸಪ್ರೇಟ್ 2C 2D ಮಾಡ್ಕೊಂಡ್ವಿ. ಸುಮ್ಮನೆ ಬೋಗಸ್ ಭಾಷಣ ಮಾಡೋದ್ರಿಂದ 2A ಕೊಡಿಸ್ತೀನಿ, 2A ಕೊಡಿಸ್ತೀನಿ. ನಾವು ಮತ್ತೊಂದು ಸಮಾಜದ ರೊಟ್ಟಿ ಕಸುವಂಥ ಸಮಾಜ ಪಂಚಮಸಾಲಿ.